মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನೂರ ನಲವತ್ತೊಂಬತ್ತು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿಗೆ ಡೆಟ್ರಾಯ್ಟ್ನಲ್ಲಿ ಆದಂಥ ಅನುಭವಗಳು, ಹಾಗೆ ನನಗೆ ಈ ಸ್ಲೇಟನ ಸಂಸ್ಥೆಯ ವ್ಯವಹಾರವನ್ನು ಕಂಡು ಜುಗುಪ್ಸೆಯಾಗಿಬಿಟ್ಟಿದೆ. ನಾನು ಈ ಸಂಸ್ಥೆಯನ್ನು ಸೇರಿದಾಗಲಿಂದ ಕಳೆದುಕೊಂಡದ್ದು ಕನಿಷ್ಠ ಪಕ್ಷ ಅಂತಂದ್ರೂ ಕೂಡ ಐದು ಸಾವಿರ ಡಾಲರ ಡಾಲರ್ ಆಗಿರ್ಬೋದು. ಇದರಿಂದ ಬಿಡಿಸ್ಕೊಳ್ಳೋದಕ್ಕೆ ನಾನು ತೀವ್ರವಾಗಿ ಪ್ರಯತ್ನ ಮಾಡ್ತಾ ಇದ್ದೇನೆ. ಹೀಗಿದ್ದು ಕೂಡ ಖಾಸಗಿಯಾಗಿ ಕೆಲವು ಭಾಷೆಗಳನ್ನು ಭಾಷಣಗಳನ್ನು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೇನೆ. ನಂತರ ನಂತರ ಸ್ಲೇಟನ್ ಸುಳ್ಳುಗಾರನ ಕೈಯಿಂದ ಬಿಡಿಸ್ಕೊಳ್ಳೋದಕ್ಕೆ ಅವರು ಅಂದರೆ ಪ್ರೆಸಿಡೆಂಟ್ ಪಾಮರ್ ಅವರು ಕೂಡ ಶಿಕಾಗೋಗೆ ಹೋಗಿದ್ದಾರೆ. ಇಲ್ಲಿನ ಹಲವಾರು ನ್ಯಾಯಾಧೀಶರು ಅವರೆಲ್ಲರೂ ಕೂಡ ನಮ್ಮನ್ನು ನಮ್ಮ ಕರಾರು ವಾಕ್ ಪತ್ರವನ್ನು ನೋಡಿದ್ದಾರೆ. ಈ ಕರಾರು ಒಂದು ನಾಚಿಕೆಗೇಡನ ಮೋಸ, ಅದನ್ನು ಯಾವಾಗ ಬೇಕಾದರೂ ಮುಂದು ಹಾ ಮುರಿದು ಹಾಕಬಹುದು ಅಂತ ಅವ್ರು ಹೇಳಿದ್ದಾರೆ. ಆದರೆ ನಾನೇನು ಮಾಡಲಿ, ನಾನೊಬ್ಬ ಸಾಧು, ನಾನು ಆತ್ಮರಕ್ಷಣೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವರೆಲ್ಲವನ್ನೂ ಕೂಡ ಕಿತ್ತೆಸೆದು ಭಾರತಕ್ಕೆ ಹಿಂದಿರುಗಬೇಕು ಅಂತ ಮನಸ್ಸಾಗ್ತಿದೆ ಅಂತ ಸ್ವಾಮೀಜಿ ಹೇಳ್ತಿದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಆದರೆ ಕೆಲವೇ ಕೆಲವು ದಿನಗಳಲ್ಲಿ ಶ್ರೀ ಪಾಮರ್ ಅವರು ಸಹಾಯದಿಂದಾಗಿ ಕರಾರು ಮುರಿದು ಬಿತ್ತು. ಹೀಗೆ ಈ ಸಂಸ್ಥೆಯೊಂದಿಗೆ ಸ್ವಾಮೀಜಿ ಮಾಡ್ತಾ ಇದ್ದಂತಹ ಭಾಷಣದ ಪ್ರವಾಸ ಕೂಡ ನಿಂತು ಹೋಯಿತು. ಸ್ವಾಮೀಜಿ ಈಗ ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಡೆಸೋದಕ್ಕೆ ಸ್ವತಂತ್ರರಾದರು. ಧನ ಸಂಪಾದನೆ ಅನ್ನುವಂಥ ವಿಚಾರದಲ್ಲಿ ಅವರು ಎಷ್ಟರ ಮಟ್ಟಿಗೆ ಯಶಸ್ವಿಯಾದರು ಅಂತ ತಿಳಿಸೋದು ಕಷ್ಟ. ಆದರೆ ಭಾಷಣಗಳ ಮೂಲಕ ಅಷ್ಟೇ ಅಲ್ಲದೆ ಅಷ್ಟಕ್ಕೆ ಅಲ್ಲದೆ ಸ್ವಯಂ ಸ್ಫೂರ್ತಿಯಿಂದ ಅನೇಕರು ಕೊಡ್ತಿದ್ದಂತಹ ಕಾಣಿಕೆಗಳಿಂದ ಧನ ಸಂಗ್ರಹಣೆ ಕೂಡ ನಡೀತಾ ಇತ್ತು. ಉದಾಹರಣೆಗೆ ಚಾರ್ಲ್ಸ್ ಫಿಯರ್ ಅನ್ನುವಂಥ ಒಬ್ಬ ಶ್ರೀಮಂತ ವ್ಯಕ್ತಿ ಸ್ವಾಮೀಜಿಗೆ ಇನ್ನೂರು ಡಾಲರ್ಗಳನ್ನು ಕಳಿಸ್ಕೊಟ್ಟಿದ್ದ. ಇದು ಶ್ರೀಮತಿ ಬ್ಯಾಗ್ಲಿ ಅವರ ಮಗಳಾದಂತಹ ಫ್ಲಾರೆನ್ಸ್ ಬರೆಯುವಂಥ ಈ ಕೆಳಗಿನ ಪತ್ರದಿಂದ ತಿಳಿದು ಬರುತ್ತೆ. ಅಲ್ದಲೆ ಅಲ್ದಲೆ ಬಹುಶಃ ತಮ್ಮ ಕಾರ್ಯ ತೃಪ್ತಿಕರಕವಾಗಿ ಸಾಕ್ತಾ ಇಲ್ಲ ಅನ್ನುವಂಥ ಕಾರಣದಿಂದ ಸ್ವಾಮೀಜಿ ಭಾರತಕ್ಕೆ ಹಿಂದಿರುಗುವ ಬಗ್ಗೆ ಕೂಡ ಆಲೋಚಿಸಿದ್ದಾರೆ ಅನ್ನೋದು ಕೂಡ ಈ ಪತ್ರದಲ್ಲಿ ತಿಳಿದು ಬರುತ್ತೆ. ಪತ್ರ ಹೀಗಿದೆ. ಪ್ರಿಯ ಶ್ರೀ ವಿವೇಕಾನಂದ, ನನ್ನ ತಾಯಿಯ ಪರವಾಗಿ ನಾನು ಈ ಪತ್ರವನ್ನು ಬರಿತಾ ಇದ್ದೇನೆ. ಇಲ್ಲಿ ನಾವು ಪಡೆದುಕೊಂಡಂಥ ಹಣವನ್ನು ಇವತ್ತೇ ಕಳಿಸೋದಕ್ಕೆ ಆಗದಲೇ ಇದ್ದುದರ ಬಗ್ಗೆ ಆಕೆ ವಿಷಾದಿ ವಿಷಾದಿಸ್ತಾ ಇದ್ದಾಳೆ. ಅದನ್ನು ಸೋಮವಾರ ಬೆಳಗ್ಗೆ ಕಳಿಸ್ತೇವೆ. ನಿಮಗೆ ಇದರಿಂದಾಗಿ ಏನೂ ತೊಂದರೆ ಆಗೋದಿಲ್ಲ ಅಂತ ಭಾವಿಸ್ತೇನೆ. ನಾವು ಊಟ ಮಾಡಿದ ಮನೆಯವರಾದಂತಹ ಶ್ರೀ ಪ್ರಿಯರ್ ಮಹಾಶಯರು ನಿಮಗೆ ಕಳುಹಿಸೋದಕ್ಕೆ ನಮ್ಮ ತಾಯಿಯ ಕೈಗೆ ಇನ್ನೂರು ಡಾಲರನ್ನು ಕೊಟ್ಟರು. ನಿಮಗೆ ಕಳುಹಿಸುವಂತಹ ಬ್ಯಾಂಕ್ ಡ್ರಾಫ್ಟೊಂದಿಗೆ ಅದನ್ನು ಕಳುಹಿಸಿಕೊಡ್ತೇನೆ. ನನ್ನನ್ನು ನಂಬಿ ಸ್ವಾಮೀಜಿ, ನೀವು ಶ್ರೀ ಫ್ರೀಯರ್ರವರಂತಹ ನೆರವನ್ನು ಪ್ರೋತ್ಸಾಹವನ್ನು ಗಳಿಸೋದಕ್ಕೆ ಸಮರ್ಥರಾಗಿದ್ದೀರಿ. ಹೀಗಿರುವಾಗ ನಿಮ್ಮ ಕಾರ್ಯೋದ್ದೇಶ ಸಾಧನೆಗಾಗಿ ನೀವು ಇನ್ನೂ ಹೆಚ್ಚಿನ ಮತ್ತೊಂದು ಪ್ರಯತ್ನವನ್ನು ಮಾಡದೆ ಭಾರತಕ್ಕೆ ಹಿಂದಿರುಗೋದಕ್ಕೆ ನಿಮಗೆ ಹಕ್ಕಿಲ್ಲ. ನಿಮ್ಮ ಪ್ರಬಲ ಆಯಸ್ಕಾಂತೀಯ ವ್ಯಕ್ತಿತ್ವದಿಂದ ಒಡಗೂಡಿದಾಗ ಮಾತ್ರವೇ ನಿಮ್ಮ ಮನವಿ ಅನ್ನುವಂಥದ್ದು ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ನಾವು ನಿಮಗೆ ಯಾವ ರೀತಿಯಲ್ಲಾದರೂ ಕೂಡ ನೆರವಾಗ್ತೇವೆ. ನೀವು ನಮ್ಮ ವಿಷಯದಲ್ಲಿ ವಿಶ್ವಾಸ ಇಟ್ಟು ನಮ್ಮ ಸೇವೆಯನ್ನು ಪಡೆದುಕೊಳ್ತೀರಿ ಅಂತ ನಂಬಿದ್ದೇನೆ ಅಂತ ಫ್ಲಾರೆನ್ಸ್ ಪತ್ರದಲ್ಲಿ ಬರೀತಾಳೆ. ತಮಗೆ ಈ ಭಾಷಣಗಳು ಅಪಾರ ಕೀರ್ತಿಯನ್ನ, ಜನಪ್ರಿಯತೆಯನ್ನ ತಂದುಕೊಡ್ತಿದ್ದ ಈ ಸಂದರ್ಭದಲ್ಲಿ ಸ್ವಾಮೀಜಿ ಯಾವ ಮನಸ್ಥಿತಿಯಲ್ಲಿದ್ರು ಅನ್ನೋದನ್ನು ಗಮನಿಸಿದಾಗ ನಿಜಕ್ಕೂ ಆಶ್ಚರ್ಯ ಆಗತ್ತೆ. ತಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ ಧನಸಂಗ್ರಹಣೆ ಮಾಡೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ವಲ್ಲ ಅನ್ನೋ ಕಾರಣಕ್ಕೆ ಅವರು ನಿರಾಶೆಯರಾಗಿದ್ರೋ ಅನ್ನೋ ಹಾಗೆ ತೋರ್ಬರತ್ತೆ. ಆದರೆ ನಿಜ ಸಂಗತಿ ಅದಾಗಿರಲಿಲ್ಲ. ನಿಜಕ್ಕೂ ಕೂಡ ಸ್ವಾಮೀಜಿಯ ಮನಸ್ಸಿನ ಕಾರ್ಯವಿಧಾನವನ್ನ ಅರ್ಥ ಮಾಡ್ಕೊಳ್ದಲ್ಲೇ ಅರ್ಥ ಮಾಡ್ಕೊಳ್ಳುವಂಥದ್ದೇ ಬಹಳ ಕಷ್ಟವಾಗಿತ್ತು. ಅವರು ತಮ್ಮ ಆತ್ಮೀಯ ಶಿಷ್ಯರಾಗಿದ್ದಂತಹ ಹೇಲ್ ಸಹೋದರಿಯರಿಗೆ ಪತ್ರದಲ್ಲಿ ಬರೀತಾರೆ, ನಿಜ ಹೇಳಬೇಕು ಅಂತಂದ್ರೆ ನನ್ನ ಉಪನ್ಯಾಸಗಳು ಹೆಚ್ಚು ಹೆಚ್ಚು ಜನಪ್ರಿಯವಾದ ಹಾಗೆಲ್ಲ ಮತ್ತು ಅವಕಾಶಗಳು ಹೆಚ್ಚಾದ ಹಾಗೆಲ್ಲ ನನಗೆ ಅದರ ಮೇಲೆ ಹೆಚ್ಚು ಹೆಚ್ಚು ಜಿಗುಪ್ಸೆ ಆಗ್ತಿದೆ. ನನ್ನ ಇವತ್ತಿನ ಉಪನ್ಯಾಸವೇ ನಾನು ಇದುವರೆಗೆ ಮಾಡಿರುವಂತಹ ಎಲ್ಲ ಉಪನ್ಯಾಸಗಳಲ್ಲಿ ಉತ್ತಮವಾದದ್ದು ಅನ್ಬೋದು. ಶ್ರೀ ಪಾಮರ್ರವರು ಆನಂದ ಉದ್ರೇಕಕ್ಕೆ ಒಳಗೊಂಡಿದ್ರು. ಹಾಗೆ ಸಭಿಕರೆಲ್ಲ ಮಂತ್ರಮುಗ್ಧರಾದ ಹಾಗೆ ಕುಳಿತುಕೊಳ್ತಿದ್ರು. ಅದು ಎಷ್ಟರ ಮಟ್ಟಿಗಿತ್ತು ಅಂತಂದ್ರೆ, ಉಪನ್ಯಾಸ ಆದಮೇಲೆ ನನಗೆ ಗೊತ್ತಾಗ್ತಾ ಇದ್ದದ್ದು ನಾನು ಬಹಳ ಹೊತ್ತು ಮಾತನಾಡಿಬಿಟ್ಟೆ ಅಂತ. ತನ್ನ ಶ್ರೋತೃಗಳಿಗೆ ಕಷ್ಟವಾಗ್ತಿದ್ರೆ ಭಾಷಣಕಾರಿಗೆ ಸದಾ ಅದರ ಅರಿವಿರುತ್ತೆ. ಹಾಗಾಗಿ ಈ ಅರಿವನ್ನು ಕಳೆದುಕೊಂಡಂತಹ ಅವಿವೇಕದಿಂದ ಭಗವಂತ ನನ್ನನ್ನು ಪಾರು ಮಾಡಲಿ, ನನಗೆ ಸಾಕಾಗಿ ಹೋಗಿದೆ ಅಂತ ಸ್ವಾಮೀಜಿ ಬರೀತಾರೆ. ಶ್ರೋತೃಗಳು ಮಂತ್ರಮುಗ್ಧವಾಗಿ ಕುಳಿತುಕೊಳ್ಳುವಂತಹ ಸ್ಥಿತಿಯಲ್ಲಿರುವಾಗ ಅವರಿಗೆ ಕಷ್ಟ ಅನ್ನುವಂಥದ್ದಾದರೂ ಎಲ್ಲಿ? ಹಾಗಿದ್ದೂ ಕೂಡ ಇಂತಹ ಸ್ಥಿತಿಯಲ್ಲಿ ತಾವು ಮೈಮರೆಯೋದನ್ನ ಸ್ವಾಮೀಜಿ ಅವಿವೇಕ ಅಂತ ಕರಿತಾ ಇದ್ದಾರೆ.
ಅತ್ಯುತ್ತಮವಾದಂತಹ ವಾಗ್ಮಿಯಾಗಿ ಯಶಸ್ಸಿನ ಶಿಖರವನ್ನು ಮುಟ್ಟಿದಂತಹ ಈ ಸಂತಸದ ಸಂದರ್ಭದಲ್ಲಿ ಅವ್ರಿಗೆ ಜಿಗುಪ್ಸೆ ಆಗ್ತಿದೆಯಂತೆ. ಅಬ್ಬಾ, ಈ ವಿರೋಧಾಭಾಸವನ್ನ ಅವ್ರು ಮತ್ತೊಂದು ಪತ್ರದಲ್ಲಿ ಹೇಲ್ ಸಹೋದರಿಯರಿಗೆ ಬರಿತಾ ಹೀಗೆ ವಿವರಿಸಿ ಹೇಳ್ತಾರೆ. ಇಲ್ಲಿವರೆಗೂ ಎಲ್ಲವೂ ಚೆನ್ನಾಗೇ ಇದೆ, ಆದರೆ ಅದ್ಯಾಕೋ ಇಲ್ಲಿಗೆ ಬಂದಾಗ್ಲಿಂದ ನನ್ನ ಎದೆಯಲ್ಲಿ ಏನೋ ಒಂದು ಬಗೆಯ ವಿಷಾದ ಆವರಿಸ್ಬಿಟ್ಟಿದೆ, ಯಾಕೆ ಅಂತ ಗೊತ್ತಿಲ್ಲ. ಮುಂದುವರಿಸ್ತಾ ಬರೀತಾರೆ, ಈ ಉಪನ್ಯಾಸವೇ ಮೊದಲಾದ ಹುಚ್ಚುತನಗಳಿಂದ ನನಗೆ ಸಾಕಾಗಿ ಹೋಗಿದೆ. ನೂರಾರು ಬಗೆಯ ಮನುಷ್ಯ ಪ್ರಾಣಿಗಳ ಒಡನಾಟ ನನ್ನ ಶಾಂತಿಯನ್ನ ಕದಡ ಹೋಗ್ಬಿಟ್ಟಿದೆ. ನನ್ನ ನಿಜವಾದ ಅಭಿರುಚಿ ಏನಂತ ಹೇಳ್ತೀನಿ ಕೇಳಿಸ್ಕೊ. ನಾನು ಬರೆಯೋದಕ್ಕೆ ಸಾಧ್ಯ ಇಲ್ಲ, ನಾನು ಮಾತನಾಡೋದಕ್ಕೂ ಸಾಧ್ಯ ಇಲ್ಲ, ಆದರೆ ನಾನು ಆಳವಾಗಿ ಆಲೋಚನೆ ಮಾಡಬಲ್ಲೆ. ಹಾಗೆ ನನ್ನಲ್ಲಿ ಕಾವು ಏರಿದಾಗ ಕಿಡಿಗಳನ್ನು ಕಾರ್ತ ಮಾತನಾಡಬಲ್ಲೆ. ಆದರೆ ನಾನು ಮಾತನಾಡೋದು ಏನೇ ಇದ್ರೂ ಕೂಡ ಆಯ್ದಂತಹ ಕೆಲವು ಮಂದಿಗೆ ಮಾತ್ರ, ಕೇವಲ ಕೇವಲ ಕೆಲವು ಮಂದಿಗೆ ಮಾತ್ರ. ಅವರು ಬೇಕಾದರೆ ನನ್ನ ಸಂದೇಶವನ್ನು ತೆಗೆದುಕೊಂಡು ಹೋಗಿ ಪ್ರಸಾರ ಮಾಡಲಿ, ಆದರೆ ನಾನು ಅದನ್ನು ಮಾಡಲಾರೆ. ಇದು ಇದು ಕೆಲಸವನ್ನು ನಾಲ್ಕಾರು ಜನ ಹಂಚಿಕೊಂಡಷ್ಟೇ ತೃಪ್ತಿ. ಆಲೋಚನೆ ಮಾಡೋದು ಹಾಗೆ ತನ್ನ ಭಾವನೆಗಳನ್ನು ಪ್ರಸಾರ ಮಾಡೋದು, ಈ ಎರಡೂ ಕಾರ್ಯಗಳಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿ ಯಶಸ್ವಿಯಾಗೋದಕ್ಕೆ ಸಾಧ್ಯವೇನು? ಆಲೋಚನೆ ಮಾಡಬೇಕಾದ್ರೆ, ಅದರಲ್ಲೂ ಆಧ್ಯಾತ್ಮಿಕ ವಿಚಾರಗಳ ಬಗ್ಗೆ ಆಲೋಚನೆ ಮಾಡಬೇಕಾದ್ರೆ ಮೊದಲಿಗೆ ಆ ಮನುಷ್ಯ ಸ್ವತಂತ್ರನಾಗಿರಬೇಕು. ನಿಜಕ್ಕೂ ಕೂಡ ನಾನು ಸುಂಟರ್ಗಾಳಿ ಅಲ್ಲವೇ ಅಲ್ಲ, ಅದಕ್ಕಿಂತ ನಾನು ಸಂಪೂರ್ಣ ವಿಭಿನ್ನ. ನನಗೆ ಬೇಕಾಗಿರುವಂಥದ್ದು ಇಲ್ಲಿಲ್ಲ. ಅಲ್ದಲೇ ಇನ್ನು ನನ್ನಿಂದ ಈ ಸುಂಟರ್ಗಾಳಿಯ ವಾತಾವರಣವನ್ನು ಸಹಿಸಿಕೊಳ್ಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ಪರಿಪೂರ್ಣತೆಗೆ ದಾರಿ ಇದೆ ಏನು ಅಂತಂದರೆ ಪರಿಪೂರ್ಣರಾಗೋದಕ್ಕೆ ಶ್ರಮಿಸೋದು, ಹಾಗೆ ಕೆಲವು ಸ್ತ್ರೀ ಪುರುಷರನ್ನ ಪರಿಪೂರ್ಣರಾಗಿಸೋದಕ್ಕೆ ಶ್ರಮಿಸುವಂಥದ್ದು. ಒಳಿತನ್ನ ಸಾಧಿಸುವಂತಹ ವಿಷಯದಲ್ಲಿ ನನ್ನ ಆಲೋಚನೆ ಹೀಗಿದೆ. ಹಂದಿಗಳ ಮುಂದೆ ಮುತ್ತು ಚೆಲ್ಲಿ ಸಮಯ, ಆರೋಗ್ಯ, ಶಕ್ತಿಗಳನ್ನು ಹಾಳು ಮಾಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಅಲ್ವೇನೋ? ಏನಂತಿ? ಬದಲಿಗೆ ಪ್ರಚಂಡರಾದಂತಹ ಕೆಲವೇ ಕೆಲವು ವ್ಯಕ್ತಿಗಳನ್ನು ನಿರ್ಮಾಣ ಮಾಡುವಂಥದ್ದು ನನ್ನ ಜೀವನದ ಉದ್ದೇಶ ಅಂತ ನನಗೆ ಭಾಸವಾಗ್ತಿದೆ ಅಂತ ಸ್ವಾಮೀಜಿ ಹೇಲ್ ಸಹೋದರಿಯರಿಗೆ ಬರೆದಂತಹ ಪತ್ರದಲ್ಲಿ ವಿವರವಾಗಿ ಇದರ ಬಗ್ಗೆ ತಿಳಿಸ್ತಾ ಇದ್ದಾರೆ. ಮುಂದಿನದ್ದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.